ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಮಾರ್ಕೆಟು 90ರಿಂದ 100 ಪಾಯಿಂಟ್ ಡೌನಲ್ಲಿದೆ. ಬ್ಯಾಂಕ್ ನಿಫ್ಟಿಗೆ 200 ಪಾಯಿಂಟ್ ಏಟು ಇಂದ ಏರಿಸ್ದ, ಇವತ್ತು ಇಳಿಸ್ಬಿಟ್ಟ. ಅಂದರೆ ಅಷ್ಟೊಂದು ಏನು ಹೊಡೆದಿಲ್ಲ, ಬರೀ 100 ಪಾಯಿಂಟ್ ಅಷ್ಟೇ ಹೊಡೆದಿದ್ದಾನೆ. ಆ ಸ್ಟಕ್ ರೇಂಜಲ್ಲಿ ಇನ್ನೂ ಚೆನ್ನಾಗಿ ಸೆಟ್ಲ್ ಆಗ್ಬಿಡ್ತು ಮಾರ್ಕೆಟು. ಏನೇ ಆದ್ರೂ ಅದು ಏರ್ತಾನೂ ಇಲ್ಲ, ಇಳಿತಾನೂ ಇಲ್ಲ, ಅಲ್ಲೇ ನಿಲ್ತಾ ಇದೆ. ನಮ್ಮ ಪಟಾಕಿ ಲಿಸ್ಟಲ್ಲಿ ಏನೆಲ್ಲ ಇದೆ ಅದನ್ನು ನೋಡ್ತಾ ಇರಿ. ಇವತ್ತು ಫಾರ್ಮಾ ಸ್ಟಾಕ್ಸ್ಗೆಲ್ಲ ಸ್ವಲ್ಪ ಏಟು ಬಿದ್ದಿದೆ. ಎಲ್ಲಾನು 2, 2.5% ಡೌನ್ ಇದೆ. ಅಲ್ಲಿ ಯಾವುದ್ರ ಶಾರ್ಟ್ ಆಗಿದೆಯೋ ಅದರಲ್ಲಿ ಸ್ವಲ್ಪ ಫ್ಯೂಯನ್ನ ಏರಿಸ್ಕೊಳ್ಳಿ. ಅದಾದಮೇಲೆ ಏನು ಪ್ರಾಬ್ಲಮ್ ಅಂದರೆ, ನಾವು ಚೈನಾದಿಂದನೂ ತಗೋತೀವಿ ಅಥವಾ ಅಮೇರಿಕಾ ಚೈನಾದಿಂದನೂ ತಗೋತೀವಿ. ಯಾಕಂದರೆ 100 ಬಿಲಿಯನ್ ಡ್ರಗ್ಸು ಆಫ್ ಪೇಟೆಂಟಾಗಿ ಹೋಗ್ತಾ ಇದೆ. ಅದರಿಂದ ಚೈನಾದಲ್ಲಿ ಅವಕಾಶ ಇದೆ ಅಂತ ರಾಯ್ಟರ್ಸ್ನಲ್ಲಿ ಒಂದು ರಿಪೋರ್ಟ್ ಬಂದಿದೆ. ನನ್ನ ಮೋಡಿ ಮಾರ್ಕೆಟ್ ಸ್ಕೋಕ್ ಆಗೋಯ್ತು ಅಂತ ನಾನು ನಂಬ್ಕೋತಾ ಇದ್ದೀನಿ. ಅದು ಮಾತ್ರ ಅಲ್ಲದೆ ನಮ್ಮ FPI ಒಂದು ಎರಡು ಮೂರು ಕಡೆ ಲಿಸ್ಟನ್ನು ಕೊಟ್ಟಿದ್ದಾರೆ. ಸನ್ ಫಾರ್ಮದಲ್ಲಿ 8 ಕೊಟ್ಟಿದ್ದಾನೆ ಲಿಸ್ಟು. ಇದು ಓವರ್ ಆಲ್ ಆಗಿ ಮಾರ್ಕೆಟ್ ಸೆಂಟಿಮೆಂಟ್ನ ಅಟ್ಯಾಕ್ ಮಾಡಿದೆ. ಆದರೆ ಅಲ್ಲಿ ಐಟಿನ ಏರ್ಸಿದ್ದಕ್ಕೆ ಕಾರಣನೇ ಇಲ್ಲ. ಏನಂದರೆ ಐಟಿನಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ ಎಲ್ಲ ಬಿಗ್ ಡೀಲಲ್ಲಿ ಸೈನ್ ಮಾಡಲ್ಲ ಅಂತಿದ್ದಾರೆ. PCSC ಆ ಥರ ಒಂದೊಂದು ಕಂಪನಿಗೆ ಒಂದೊಂದು ನಂಬರ್ ಆಫ್ ಆರ್ಡರ್ಸ್ನ ಏರ್ಸ್ದೇನೆ ಇಟ್ಕೊಂಡಿದ್ದಾರೆ. So big customers are not signing big deals. ಇದು ಎಲ್ಲಾನು banking and financial services industry, BFSI. ಈ BFSIಯಲ್ಲಿ ಪ್ರಾಬ್ಲಮ್ ಇದೆ ಅನ್ನೋದನ್ನು ನಾನು ನಿಮಗೆ ಮುಂಚೆನೇ ಹೇಳಿದ್ದೀನಿ. ಸೊ ಇದು ಹಾಗೆ ಹೋಗ್ತಾ ಇದೆ. ನಾ ಹೇಳಿದ ಥರನೇ ಮಾರ್ಕೆಟ್ ಹೋಗ್ತಾ ಇದೆ. ಅದೇ ಸಮಯದಲ್ಲಿ ಗೋಲ್ಡ್ ಸ್ವಲ್ಪ ಕಡಿಮೆ ಆಗಿದೆ, 9200. ಇದು ದೊಡ್ಡ ಫಾಲು ಅಲ್ಲ, ಅದೇ ಥರ ದೊಡ್ಡ ರೈಸು ಅಲ್ಲ. ಯಾಕಂದರೆ ಮಾರ್ಕೆಟಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಅಂತಂದರೆ, ಇಸ್ರೇಲ್ ಇರಾನ್ಗೆ ಸರಿಯಾಗಿ ಏಟ್ ಕೊಡ್ತಾ ಇರೋದ್ರಿಂದ ಗೋಲ್ಡ್ ಬೆಲೆ ಏರಬೇಕು ಅನ್ನೋ. ಸೆಂಟ್ರಲ್ ಬ್ಯಾಂಕರು ಆಬ್ಸೆಂಟ್ ಆಗಿದ್ದಿರ್ತಾನೆ, ಅದರಿಂದ ಇದು ಏನು ದೊಡ್ಡದಾಗಿ ಏರಿಲ್ಲ. ಸೆಂಟ್ರಲ್ ಬ್ಯಾಂಕರ್ ಆಬ್ಸೆಂಟ್ ಆಗಿರ್ತಾನೆ ಅಂತಂದರೆ ಏನು ಅಂತಂದರೆ, ಮಾರ್ಕೆಟಲ್ಲಿ ಬೈಯಿಂಗ್ ಮಾಡಿರಲ್ಲ. ಸೊ ಆ ರೇಂಜಲ್ಲೇ ಗೋಲ್ಡ್ ಇದೆ. ಗೋಲ್ಡ್ ಮೇಲೂ ಹೋಗ್ತಾ ಇಲ್ಲ, ಕೆಳಗೂ ಬರ್ತಾ ಇಲ್ಲ. ಆ ರೇಂಜಲ್ಲಿ ಗೋಲ್ಡ್ ಸ್ಟಕ್ ಆಗೋಗಿದೆ. 24 ಕ್ಯಾರೆಟ್ ಗೋಲ್ಡು 10,035ರಲ್ಲಿದೆ. ಇನ್ನೂ ಸ್ವಲ್ಪ ಮೇಲೆ ಹೋಗೋದಕ್ಕೆ ಲಾಂಗ್ ಟರ್ಮಲ್ಲಿ ಸಾಧ್ಯತೆ ಇದೆ. ಯಾಕಂದರೆ ಅಮೇರಿಕಾದಲ್ಲಿ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿದ್ರೂ ಗೋಲ್ಡ್ ಬೆಲೆ ಏರುತ್ತೆ, ಪ್ರೈಸಸ್ ಜಾಸ್ತಿ ಆದ್ರೂ ಗೋಲ್ಡ್ ಏರುತ್ತೆ. ಟ್ರಂಪ್ ಭಾಗವತರು ಏನು ಮಾಡಿಬಿಟ್ರು, ಕೆನಡಾದಿಂದ ಕ್ವಿಕ್ಕಾಗೆ ಓಡೋಗ್ಬಿಟ್ರು. ಮೊದಲು ಅಗ್ರಿಮೆಂಟಲ್ಲಿ ಸೈನ್ ಮಾಡಲ್ಲ ಹೇಳಿದ್ರು, ಆಮೇಲೆ ಸೈನ್ ಮಾಡಿದ್ರು. ಮೊದಲು ಏನು ಹೇಳಿದ್ರು, ಇಸ್ರೇಲ್ ತುಂಬ ಒಳ್ಳೆ ಊರು, ಗುಡ್ ಬಾಯ್ ಊರು, ನೀವು ಎಷ್ಟು ಬೇಕಾದರೂ ಎಲ್ಲಿ ಬೇಕಾದರೂ ಗುಂಡು ಹಾವುದು, ನಿಮ್ಮ ಸೆಲ್ಫ್ ಡಿಫೆನ್ಸ್ ಅಂತ ಹೇಳಿದರು. ನನಗೆ ಏನು ಅರ್ಥ ಆಗ್ತಾ ಇಲ್ಲ ಅಂದರೆ, ಇರಾನ್ಗೂ ಅವನಿಗೂ ಒಂದು ಕಾಮನ್ ಬಾರ್ಡರೇ ಇಲ್ಲ. ಏನಪ್ಪ ಸೆಲ್ಫ್ ಡಿಫೆನ್ಸ್ ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಬ್ಬ ಕೆಳಗಡೆ ಬಿದ್ದಿದ್ದಾನೆ, ಅವನ ಮೇಲೆ ಹರಿ ತುಳಿದ್ಬಿಟ್ಟು ಔಟ್ ಅಂತ ಹೇಳಿದ್ದಾರೆ. ಸರಿ, ಇಸ್ರೇಲ್ಗೆ ರೈಟ್ ಡಿಫೆನ್ಸ್ ಇದೆ ಅಂತಂದರೆ ಇರಾನ್ಗೂ ರೈಟ್ ಸೆಲ್ಫ್ ಡಿಫೆನ್ಸ್ ಇರಬೇಕು. ಯಾಕಂದರೆ ಇರಾನ್ ಊರೊಳಗೆ ನುಗ್ಗಿನೇ ಗುಂಡು ಹಾಕಿದ್ದಾನೆ. ಆದರೆ ಅದ್ರ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ.
ಇರಾನ್ ಬಗ್ಗೆ ಒಂದೇ ಒಂದು ಮಾತು, ನೀನು ನ್ಯೂಕ್ಲಿಯರ್ ವೆಪನ್ನ ಆಗಿ ಹೋಗಬಾರ್ದು ಅಂತ ಅಷ್ಟೇ. ಇರಾಕಲ್ಲಿ ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್ ಅಂತ ಸುಳ್ಳು ಹೇಳಿ ಒಳಗಡೆ ಹೋಗಿ ಥರ ಇದೆ ಇದು. ಅಂದರೆ ನನಗೆ ನೀನು ದಾಡಿ ಬಿಟ್ಟಿರೋದು ಇಷ್ಟ ಆಗ್ತಾ ಇಲ್ಲ, ಅದರಿಂದ ನಿನ್ನ ಎತ್ತು ಬಿಡ್ತೀನಿ ಅಂತ ಹೇಳ್ತಾ ಇರಂಗಿದೆ. ಇದು ಎಲ್ಲೋ ಮುಗಿಯುತ್ತೆ ಅನ್ನೋದು ಗೊತ್ತಿಲ್ಲ. ಎಷ್ಟು ದಿನ ಇರಾನ್ ಸೈಲೆಂಟಾಗಿರ್ತಾನೆ, ಯಾವಾಗ ತಿರುಗಿ ಬೀಳ್ತಾನೆ ಅಂತ ಅನ್ನೋದು ಗೊತ್ತಿಲ್ಲ. ಸ್ಟ್ರೈಟ್ ಆಫ್ ಹಾರ್ಮುಸ್ನ ಮುಚ್ಚಿದ್ರೆ ರೆಂಟ್ ಬೆಲೆ ಏರುತ್ತೆ. ಟ್ರಂಪು 8 ಟೆಹರಾನ್ನ ಇವ್ಯಾಕ್ಯುವೇಟ್ ಮಾಡಿ, ನಾವು ಏನು ಬೇಕಾದರೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಟ್ರಂಪ್ ಕೂಡ ದೊಡ್ಡ ಬಲ್ಬಸ್ಟರ್ ಬಾಂಬ್ನ ಇಸ್ರೇಲ್ಗೆ ಕೊಡ್ತಾರಾ ಅನ್ನುವಂಥ ಒಂದು ಪ್ರಾಬ್ಲಮ್ ಇದೆ. S1 ಇಂಡಿಯಾದಲ್ಲಿ ಬರೋದು ಏನು ಬರಿದೆ ಅಂತಂದರೆ, ಈ ಸ್ಕೈಸ್ ಆಫ್ ಟೆಹರಾನ್ನ ಕಂಪ್ಲೀಟ್ ಆಗಿ ಇಸ್ರೇಲು ಕ್ಯಾಪ್ಚರ್ ಮಾಡಿದೆ, ಏರ್ ಡಿಫೆನ್ಸೇ ಇಲ್ಲ. ನಿನ್ನೆ ನೀವು ನೋಡಿದ್ರಿ ಅಂದರೆ ಒಂದು ರಿಪೋರ್ಟ್ ಬಂದಿತ್ತು. ಒಂದು ನ್ಯೂಸ್ ರಿಪೋರ್ಟರ್ ಓದ್ತಾನೇ ಇದ್ದಾರೆ, ಇರಾನಿ ನ್ಯೂಸ್ ಲೆಟರ್. ನ್ಯೂಸ್ ರಿಪೋರ್ಟರು ನ್ಯೂಸ್ ಓದ್ತಾನೇ ಇದ್ದಾರೆ ಸ್ಟೇಟ್ ಡಿವಿಷನಲ್ಲಿ. ಅದ್ರ ಮೇಲೆ ಗುಂಡು ಬಿದ್ದು ಅದು ಸಿಡಿಯುತ್ತೆ. ಆ ಲೇಡಿ ಎದ್ದು ಓಡೋದನ್ನ ಕೂಡ ನೀವು ನೋಡ್ಬೋದು. ತುಂಬ ಜಾಗದಲ್ಲಿ ಅದು ಬಂತು ನ್ಯೂಸು. ಅದರಿಂದ ಏನು ಗೊತ್ತಾಗುತ್ತೆ ಅಂದರೆ, ರೈಲ್ ಟೈರನ್ನಲ್ಲಿ ಅವ್ರು ಯಾವಾಗ ಬೇಕಾದರೆ ಗುಂಡು ಹಾಕ್ಬೋದು. ಈಗ ನೆತನ್ಯಾಹು ಏನು ಹೇಳ್ತಾರೆ, ಈ ರಿಜೀಮ್ನ ಬದಲಾಯಿಸು ಅಂತ ಹೇಳ್ತಾ ಇದ್ದಾರೆ. ಬಟ್ ಇದರಲ್ಲಿ ಏನಂದರೆ, ಇರಾನ್ ಮೇನ್ ನ್ಯೂಕ್ಲಿಯರ್ ಫೆಸಿಲಿಟಿ ಒಂದು ಬೆಟ್ಟದ ಅಡಿನಲ್ಲಿ ಅದು ಹಳ್ಳ ತೋಡಿ ಒಳಗಡೆ ಇಟ್ಟಿದ್ದಾರೆ. ಎಷ್ಟೇ ಗುಂಡು ಹಾಕಿದ್ರೂ ಆ ಬೆಟ್ಟದ ಅಡಿನಲ್ಲಿ ಏನೂ ಮಾಡೋದಕ್ಕಾಗಲ್ಲ. ಈ ಬಂಕರ್ ಬಸ್ಟರ್ ಡ್ರಾಂಪ್ ಹಾಕಿದ್ರೇ ಏನಾದರೂ ನಡೀಬೋದು. ಅದು 30,000 ಪೌಂಡು ಆ ಗುಂಡು. ಅದು ಹಾಕೋದಕ್ಕೆ ಅಮೇರಿಕನ್ B-7 bomber ಬೇಕು. ಈ B-7 ಬಾಂಬರನ್ನು ಟ್ರಂಪು ಇಸ್ರೇಲ್ಗೆ ಸಾಲ ಅಂತ ಕೊಡ್ತಾರಾ ಅಂತ ಅನ್ನೋದೇ ಈಗ ಪ್ರಶ್ನೆ. ಹಂಗೆ ಸಾಲ ಕೊಟ್ಟರು ಅಂದರೆ ಇರಾನ್ಗೂ ಅಮೇರಿಕಾಗೂ ಯುದ್ಧ, ಇರಾನ್ ಎಲ್ಲಿ ಬೇಕಾದರೂ ಹೊಡೆಯುತ್ತೆ. ಅದರಿಂದ ಈ ಯುದ್ಧ ನಡೆಯುತ್ತಾ ನಡೆಯಲ್ವಾ ಅನ್ನೋದೇನೆ ಈಗ ಮಿಲಿಯನ್ ಡಾಲರ್ ಕ್ವೆಶನ್. ಯುದ್ಧ ಏನಾದ್ರು ನಡೀತು ಅಂದರೆ ಇನ್ನೂ ಕಚ್ಚಾ ತೈಲ ಏರುತ್ತೆ, ಚಿನ್ನ ಕೂಡ ಏರುತ್ತೆ. ಇದೇನೇ ಈ ನ್ಯೂಸು. ಅದೇ ಸಮಯದಲ್ಲಿ ಜಪಾನ್ನಲ್ಲಿ ಒಂದು ನ್ಯೂಸ್ ಇದೆ. ಜಪಾನಲ್ಲಿ ಏನು ಹೇಳ್ಬಿಟ್ರು ಅಂದರೆ, ಇನ್ಫ್ಲೇಷನ್ ಏರಿದ್ರೂ ಪರವಾಗಿಲ್ಲ, ಈಗ ಸದ್ಯಕ್ಕೆ ನಾವು ಇಂಟ್ರೆಸ್ಟ್ ರೇಟ್ನೆಲ್ಲ ಏರಿಸ್ತಾ ಇಲ್ಲ, ಯಾಕಂದರೆ ಗೌರ್ಮೆಂಟ್ ತುಂಬ ಸಾಲ ತಗೊಂಡಿದ್ದಾರೆ, ಅದರಿಂದ 40 ಇಯರ್ ಹೈಯಲ್ಲಿದೆ ಇಂಟ್ರೆಸ್ಟ್ ರೇಟು ಲಾಂಗ್ ಟರ್ಮು. ಅದರಿಂದ ಬಡ್ಡಿ ಅಂತ ಅನ್ನೋದು ಈಗ ತಾನೇ ಸಿಗ್ತಾ ಇದೆ. ಅದರಿಂದ ನಾವು ಇಂಟ್ರೆಸ್ಟ್ ರೇಟ್ನೆಲ್ಲ ಏರಿಸಿ ಗ್ರೋತ್ನ ಕ್ಲೋಸ್ ಮಾಡಿಲ್ಲ, ಅದ್ರ ಪಾಡಿಗೆ ನಡೀಲಿ ಅಂತ ಬಿಟ್ಟಿದ್ದಾರೆ. ಏನು ಹೇಳಿದಾನೆ, ನಿಮಗೆ ಒಂದೇ ಒಂದು ಬಾಂಡ್ ಕೊಡ್ತೀನಿ, ತಿಂಗಳಿಗೆ 400 ಮಿಲಿಯನ್ ನಂಬರ್ನ ನಾನು ಮಾಡ್ತಾ ಇದ್ದೆ. ಅಂದರೆ ಬಾಂಡ್ ಮೆಚೂರ್ ಆಗಿಬಿಟ್ರೆ ತಿರ್ಗಾ ನಾನು ತಗೊಳ್ತೀರಾ ಇದ್ದೆ, ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು 200 ಮಿಲಿಯನ್ ಮಾಡ್ತೀನಿ, ಸ್ವಲ್ಪ ಲಿಕ್ವಿಡಿಟಿನ ನಿಮಗೆ ಇಂಪ್ರೂವ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾನೆ. ಒಂದು ದೊಡ್ಡ hedge fund owner S&P 500 last year flat ಆಗಿದ್ದ, ಮಾರ್ಜಿನ್ನು ಅಪ್ ಆದಾಗ ಒಂದು 42% ರಿಟರ್ನ್ ಕೊಟ್ಟಿದ್ದಾರೆ. ಏನಪ್ಪ 42% ರಿಟರ್ನ್ ಕೊಟ್ಟಿದ್ದಾರೆ ಅಂತ ನೋಡಿದ್ರಿ ಅಂದರೆ, ಎನ್ವಿಡಿಯಾ ಸ್ಟಾಕ್ಸ್ನ ಫುಲ್ಲಾಗಿ ತಗೊಂಡು ಕರೆಕ್ಟಾಗಿ ಮಾರ್ಬಿಟ್ರು. ಆ ಹೆಡ್ಜ್ ಫಂಡ್ ಓನರ್ ಹೆಸರು ಜೋನಾ ಚಂಗು. ಅವ್ರು ಏನು ಹೇಳ್ತಾರೆ, Nvidia deal of my life time.
ಇನ್ಮೇಲೆ ಆ ಥರ ಡೀಲ್ ಸಿಗಾ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಕರೆಕ್ಟ್ ಟೈಮಲ್ಲಿ ನಾನು ಎಕ್ಸಿಟ್ ಮಾಡಿಬಿಟ್ಟೆ. ನನ್ನ hedge fund super stock performer ಆಗೋಯ್ತು. ಸೊ ಅವರ ಎನ್ವಿಡಿಯಾ ಬೆಟ್ಟು ಬಂದು ಅವರಿಗೆ ಹೋದ ವರ್ಷ 42% ರಿಟರ್ನ್ ಕೊಟ್ಟಿದೆ. ಈಗ ಜೇಸನ್ ಚನ್ನೇ ಟಾಕ್ ಆಫ್ the town. ಎಲ್ಲರೂ ಜೇಸನ್ ಚಂಗ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಎನ್ವಿಡಿಯಾ ತಗೊಂಡು ಅವರು ಕರೆಕ್ಟಾಗಿ ಕೊಟ್ಟಿದ್ರಿಂದ. ಅದಾದಮೇಲೆ ಬಜಾಜ್ ಫಿನ್ಸರ್ವ್ ಬಗ್ಗೆ ಡೀಟೇಲ್ಡ್ ಆಗಿ ಒಂದು ಆರ್ಟಿಕಲ್ ಬಂದಿದೆ ಮಾರ್ನಿಂಗ್ ಕಾಂಟೆಕ್ಸಲ್ಲಿ. ಈ ಬಜಾಜ್ ಫಿನ್ಸರ್ವ್ ಅನ್ನೋದು ಒಂದು ಹೋಲ್ಡಿಂಗ್ ಕಂಪನಿ. ಅದು ಬಜಾಜ್ ಫೈನಾನ್ಸ್ನ ಓನ್ ಮಾಡುತ್ತೆ. ಬಜಾಜ್ ಫಿನ್ಸರ್ವ್ ಏನು ಮಾಡ್ತಾರೆ ಅಂದರೆ ರಿಟೇಲ್ ಫೈನಾನ್ಸು ಅಂಡ್ ಇನ್ಶೂರೆನ್ಸು ಕಂಪನಿನ ಓನ್ ಮಾಡುತ್ತೆ. ಆ AMC and stock broking ಯೂನಿಟ್ನು ಈ ಬಜಾಜ್ ಫಿನ್ಸರ್ವೇನೇ ಓನ್ ಮಾಡ್ತಾ ಇದೆ. ಬಜಾಜ್ ಪ್ಲಾಟ್ಫಾರ್ಮ್ಸ್ ಅಂತ ಒಂದು ಕಂಪನಿ ಇದೆ. ಅದು IT company. ಬೇರೆ ಫೈನಾನ್ಸ್ ಕಂಪನಿಗೂ ಸಾಫ್ಟ್ವೇರ್ ಥರ ಮಾಡಿದ್ದಾರೆ. ಇದರಲ್ಲೇ ಈಗ ಬಜಾಜ್ ಮಾರ್ಕೆಟ್ಸ್ ಅಂತ ಒಂದು ವೆಬ್ಸೈಟ್ನ ಮಾಡಿದ್ದಾರೆ. ಆ ವೆಬ್ಸೈಟಲ್ಲಿ ಯಾರು ಬೇಕಾದರೂ ಎಲ್ಲಿಂದ ಬೇಕಾದ್ರೂ ತಗೋಬೋದು ಅಂತ ಹೇಳ್ತಾರೆ. ಅವರಿಗೆ ಈ ವೆಬ್ಸೈಟ್ ಮೂಲಕ ನೀವು ಹೋದ್ರಿ ಅಂದರೆ ಒಂದು ಕಮಿಷನ್ ಇದೆ ಅಂತ ಹೇಳ್ತಾರೆ. ಸೊ ಎಲ್ಲ ಸೆಂಟರ್ನು ಗ್ರಾಫಿಕ್ ಸೆಂಟರ್ ಆಗಿ ಬದಲಾಯಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, ಆಲ್ರೆಡಿ ನಾವು 26ನೇ ಸ್ಥಾನಕ್ಕೆ ಬಂದುಬಿಟ್ವಿ ಮ್ಯೂಚುವಲ್ ಫಂಡಲ್ಲಿ, ಬ್ರೋಕರೇಜಲ್ಲಿ ನಮಗೆ ಲಕ್ಷಾಂತರ ಜನ ಕ್ಲೈಂಟ್ಸ್ ಇದ್ದಾರೆ, ಈ ಎರಡು ಫೀಲ್ಡನ್ನು ನಾವು ಡಾಮಿನೇಟ್ ಮಾಡ್ತೀವಿ ಅಂತ ಸಂಜೀವ್ ಬಜಾಜು ಹೇಳಿದ್ದಾರೆ. ಅದೇ ಸಮಯದಲ್ಲಿ ಟಾಟಾ ಮೋಟಾರ್ಸು JLR ಬಗ್ಗೆ ಒಂದು ಡೀಟೇಲ್ಡ್ ರಿಪೋರ್ಟ್ನ ಕೊಟ್ಟಿದ್ದಾರೆ. ಅವ್ರೇನು ಹೇಳ್ತಿದ್ದಾರೆ ಅಂದರೆ, ಎಲ್ಲದರಲ್ಲೂ ನಾವು ನಂಬರ್ 1, 10 ಕ್ವಾರ್ಟರ್ನ ಕಂಟಿನ್ಯೂಸ್ ಆಗಿ ಪ್ರಾಫಿಟ್ ಮಾಡಿದ್ದೀವಿ. ಇದರಿಂದ ಟಾಟಾ ಮೋಟಾರ್ಸ್ ಲೋನ್ನ ಕೂಡ ಕಡಿಮೆ ಮಾಡಿದ್ದೀವಿ. ನಮ್ಮ ಲೋನು ಝೀರೋ ಆಗಿದೆ. ಮುಂದಿನ ವರ್ಷ $18 ಬಿಲಿಯನ್ ನಾವು ಸ್ಪೆಂಡ್ ಮಾಡ್ತೀವಿ ಕ್ಯಾಪೆಕ್ಸಲ್ಲಿ. ಅದರಲ್ಲಿ ಒಂದು ವೆಸ್ಟ್ ಫೆಸಿಲಿಟಿಗೋಸ್ಕರ ನಾವು 4 ಮಿಲಿಯನ್ ಸ್ಪೆಂಡ್ ಮಾಡ್ತೀವಿ. ಈ ಇನ್ವೆಸ್ಟ್ಮೆಂಟಿಂದ ನಮ್ಮ ಕ್ಯಾಶ್ ಫ್ಲೋ ಪಾಸಿಟಿವ್ ಆಗಿರೋದಿಲ್ಲ, ಝೀರೋದಲ್ಲಿ ಹೋಗಿ ಮುಗಿಯುತ್ತೆ ಅಂತ ಹೇಳಿದ್ದಾರೆ. ಅದರಿಂದನೇ ಮಾರ್ಕೆಟ್ ಸ್ಪೂಕ್ ಆಗಿ ಟಾಟಾ ಮೋಟಾರ್ಸ್ ಗೇಟ್ ಬಿದ್ದಿದೆ. ಇವತ್ತು ನೆಗೆಟಿವ್ ನ್ಯೂಸ್ ಏನೂ ಇಲ್ಲ. ಅದೇ ಸಮಯದಲ್ಲಿ ವಿನ್ಫಾಸ್ಟ್ ಏನು ಹೇಳಿಬಿಟ್ರು ಅಂತಂದರೆ, ಇಂಡಿಯಾದಲ್ಲಿ ಇನ್ಮೇಲೆ ನಮಗೆ ಮಾಡೋದು ಕಷ್ಟ ಆಗ್ತಾ ಇದೆ, ಸೇಲ್ಸು ಡಿಸ್ಟ್ರಿಬ್ಯೂಷನ್ ಎಲ್ಲ ಮಾಡೋದು ಕಷ್ಟ ಆಗ್ತಾ ಇದೆ, ಅದರಿಂದ ನಮ್ಮ ಲಾಂಚು ಡಿಲೇ ಆಗಿದೆ ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಡೈಮ್ಲರ್ ಬೆನ್ಸ್ ಏನು ಹೇಳ್ತಾನೆ ಅಂತಂದರೆ, ನಿಮ್ಮ ಹತ್ರ ಎಲ್ಲ ತುಂಬ ದುಡ್ಡಿದೆ ಇಂಡಿಯನ್ಸ್ ಹತ್ರ, ಆದರೆ ನನಗೆ ಗೊತ್ತಿಲ್ಲದೆ ಕಾರ್ನ ತುಂಬ ಚೀಪಾಗಿ ಮಾರಿಬಿಟ್ಟೆ, ಅದೇ ಕಾರು ಜಾಸ್ತಿ ಬೆಲೆಗೆ ಹೋಗುತ್ತೆ, ನೀವು ಹೆಂಗೂ ಪ್ರೆಸ್ಟೀಜ್ಗೋಸ್ಕರನೇ ತಗೋತೀರಾ, ಸ್ವಲ್ಪ ಎಕ್ಸ್ಟ್ರಾ ಕಾಸು ಕೊಟ್ಟು ತೊಗೊಂಡ್ರಿ ನಿಮಗೇನು ತೊಂದರೆ ಆಗಲ್ಲ, ಅದರಿಂದ ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟು ತಗೊಳ್ಳಿ ಅಂತ ಹೇಳಿದ್ದಾನೆ. ಈ ವಿಶಾಲ್ ಮೆಗಾ ಮಾರ್ಟ್ ಅನ್ನುವಂಥ ಕಂಪನಿ ಪ್ರಮೋಟರ್ ನೋಡಿದ್ರು ಚೆನ್ನಾಗಿ ಹೈ ರೇಟಿಗೆ ಹೋಗ್ಬಿಡ್ತು, 124 ಸ್ಟಾಕು. ಅವರೇ ಅಷ್ಟಕ್ಕೆ ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ ಪಾಪ. ಅದರಿಂದ ಅದರಲ್ಲಿ 12% ಡಿಸ್ಕೌಂಟ್ ಕೊಟ್ಟು ಅವರ 10%ನ ಮಾರಿ 5,000 ಕೋಟಿನ ಪ್ಯಾಕೆಟಲ್ಲಿ ಹಾಕೊಂಡ್ಬಿಟ್ಟು ಟಾಟಾ ತೋರಿಸ್ಬಿಟ್ರು ಅವರು. ಇದು ಒಂದು ಇಂಪಾರ್ಟೆಂಟ್ ಸ್ಟೋರಿ.
ಎಲ್ಲರೂ ವಿನ್ಸರ್ ಕಾರ್ ತುಂಬ ಸಕ್ಸಸ್ಫುಲ್ ಆಗಿದೆ, ಸೂಪರ್ ಆಗಿದೆ ಅಂತ MG ವಿನ್ಸರ್ನ ತುಂಬ ಜನ ತೊಗೊಂಡಿದ್ದೀರ. ಆ MG ವಿನ್ಸರ್ನ ನೀವು ಮಾರ್ತಾ ಮಾರ್ತಾ ಅವ್ರಿಗೆ ನಷ್ಟ ಜಾಸ್ತಿ ಆಗ್ತಾ ಇದೆ. ಯಾಕಂದರೆ ಆ ಕಂಪನಿ ಆಲ್ರೆಡಿ ತುಂಬ ಸಾಲ ತೊಗೊಂಡಿದೆ. ನಿಯರ್ ಮಾರ್ಜಿನ್ ಮಾತ್ರನೇ ಎಲ್ಲ ಮಾಡೆಲ್ನು ಮಾರಬೇಕು. IC engines ಮಾಡಲ್ಲು ಅವ್ರ ಹತ್ರ ಹೆಕ್ಟರ್ ಅಂತ ಒಂದಿದೆ, ಅದೇನು ಮಾರೋ ಥರ ಅನ್ನಿಸ್ತಾ ಇಲ್ಲ. ಅದರಿಂದ ಇದೊಂದು ಬಿಸಿ ತುಪ್ಪದ ಥರ, ನುಂಗಕ್ಕೂ ಆಗ್ತಾ ಇಲ್ಲ, ಉಗಿಯೋಕ್ಕೂ ಆಗ್ತಾ ಇಲ್ಲ. ಯಾಕಂದರೆ ಇದೇನೇ most successful model, out selling Tata, Hyundai, Maruti, everything. But ಅದರಲ್ಲಿ ಸೇಲ್ಸ್ ಟೈಮಲ್ಲಿ ಇದರಲ್ಲಿನ ಯೂನಿಟ್ ಎಕನಾಮಿಕ್ಸ್ ಸರಿಯಾಗಿ ವರ್ಕೌಟ್ ಮಾಡದೇ ಇರೋದ್ರಿಂದ ಪ್ರಾಫಿಟ್ ಏನು ದೊಡ್ಡದಾಗಿಲ್ಲ. ಎರಡು ಪ್ರಮೋಟರ್ಗೂ ಪ್ರಾಬ್ಲಮ್. MG ಅನ್ನೋದು ಒಂದು ಚೈನೀಸ್ ಕಂಪನಿ, JSWನೇ ಇನ್ನೊಂದು ಪ್ರಮೋಟರು. ಆಲ್ರೆಡಿ ಲೋನಲ್ಲಿ ತತ್ತರಿಸ್ತಾ ಇದ್ದಾರೆ. ಈಗ ಅವರ ಪ್ರಮೋಟರ್ ಸ್ಟೇಕ್ನೆಲ್ಲ ಪ್ಲೆಜ್ ಮಾಡಿನೇ ದುಡ್ಡು ತಗೊಂಡು ಬ್ಯೂಲೆಕ್ಸ್ ಕಂಪನಿನ ತಗೊಳ್ತಾ ಇದ್ದಾರೆ. ಹಿಂಗೆ ಹೋಯ್ತಂದರೆ, ಟ್ಯೂಮರ್ ತುಂಬ ಸಾಫ್ಟ್ ಆಯ್ತಂದರೆ ಆಮೇಲೆ ಇಂಡೈಜೆಷನ್ ಬರೋದಕ್ಕೂ ಸಾಧ್ಯತೆ ಇದೆ. ಮಾರ್ಕೆಟಲ್ಲಿ ಇಂಡೈಜೆಷನ್ ಅಂದರೆ ಅವರ ಕಂಪ್ಲೀಟ್ ಸ್ಟಾಕ್ನ ಒಡೆಯೋದು. ಅದನ್ನು ಹಂಗೆ ನೋಡಿ ತಡೆದು ನಿಲ್ಲಿಸಬೇಕು. ಅದೇ ಅವ್ರಿಗೆ ಒಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ. ಅದರಿಂದ ಈ ಗೋಲ್ಡು ಸ್ಟಡಿಯಾಗಿದೆ, ಬರೀ 150 ರೂಪಾಯಿನೇ ಇಳಿದಿದೆ. ತಿರ್ಗಾ ಅದು ಕ್ಯಾಚಪ್ ಆಗಿಬಿಡುತ್ತೆ. ಓವರಾಲ್ ಆಗಿ ಮಾರ್ಕೆಟ್ಸು ಹೀಗೆ ಇರುತ್ತೆ. ಅದರಿಂದ ನಾವು ನೋಡಿ ಒಂದು ಎರಡು ಒಂದು ಎರಡು ಅಂತ ತಗೊಳ್ಳೋದು. ಒಂದೇ ಸಲ ಕೆಳಗೆ ಬಿಡೋದು ಕಷ್ಟ, ಒಂದೇ ಸಲ ಮೇಲೆ ಏರೋದು ಕಷ್ಟ. ಟೈಮ್ ಪಾಷನ್ ಫೇಸಲ್ಲಿ ಎಂಟ್ರಾಗಿದೆ ಮಾರ್ಕೆಟು ಅಂತ ನಾನು ಅನ್ಕೋತಾ ಇದ್ದೀನಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರನ್ನು ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.